ಸರ್, 1999 ಕಾರ್ಗಿಲ್ ಸಮಯದಲ್ಲಿ, ನನ್ನ ಹೆಸರು ಶಿವಾನಂದ ರೆಡ್ಡಿ, ಮಾಜಿ ಸೈನಿಕ. 1987 ಆರ್ಮಿಗೆ ಜಾಯ್ನ್ ಆಗಿ 2004ರಲ್ಲಿ ರಿಟೈರ್ಡ್ ಆಗಿರ್ತೀನಿ, ಕಂಪಲ್ಸರಿ ರಿಟೈರ್ಡ್. 99ರಲ್ಲಿ ನನ್ನ ಕಾಲ್ ಫ್ರ್ಯಾಕ್ಚರ್ ಆಗಿದೆ. ಕಾರ್ಗಿಲ್ ಸಮಯದಲ್ಲಿ ಪೂಂಚ್ ಸೆಕ್ಟ್ರಲ್ಲಿ ನನ್ನ ಕಾಲ್ ಫ್ರ್ಯಾಕ್ಚರ್ ಆಯಿತು. ಆದ ಕಾರಣ ನನಗೆ ಕಂಪಲ್ಸರಿ ರಿಟೈರ್ಡ್ ಕಳಿಸ್ಕೊಟ್ರು. ಆದರೆ 2000 ಇಸ್ವಿಯಲ್ಲಿ ನನಗೆ ವಿಶ್ರಾಂತಿಗೆಂದು MLIRC ಕಳಿಸಿದ್ರು. MLIRC Adam battalion commander Colonel MB Rana ಅವರು, ನೀನು ಸ್ವಲ್ಪ ಜಮೀನು ಮಾಡ್ಕೊಳ್ಳೋ ಅಂತೇಳಿ ಚಿಂತಾಮಣಿ ತಹಸೀಲ್ದಾರ್ಗೆ, ಕೋಲಾರ DC ಅವರಿಗೆ ಪತ್ರ ಬರೆದಿದ್ರು. 2000 ಇಸ್ವಿಯಿಂದ ಇದುವರೆಗೂ ನನಗೆ ಯಾವುದೇ ಜಮೀನು ಮಂಜೂರು ಮಾಡಿಲ್ಲ. ನನ್ನ ಅಪ್ಲಿಕೇಶನ್ ಆದಮೇಲೆ ಚಿಂತಾಮಣಿ ಆರ್ಮಿಗೆ ಹೋಗಿ ಬಂದಿರೋ ಅಂಥವ್ರಿಗೆ ಜಮೀನು ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ. ಅದರಲ್ಲೂ ಮುಖ್ಯವಾಗಿ ಬೆಂಗಳೂರವ್ರಿಗೆ ಕೊಡೋದಕ್ಕೆ ಜಮೀನಿದೆ, ಕೋಟ್ಯಾಧಿಪತಿಗಳು ಕೊಡೋಕೆ ಜಮೀನಿದೆ, ಭೂಗಳ್ಳರಿಗೆ ಕೊಡೋದಕ್ಕೆ ಜಮೀನಿದೆ, ಲಂಚ ಕೊಟ್ಟವ್ರಿಗೆ ಜಮೀನು ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ, ಹೈವೇಗಳಲ್ಲಿ ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ, ನಗರ ವ್ಯಾಪ್ತಿಯಲ್ಲಿ ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ. ಆದರೆ ಒಬ್ಬ ಅಂಗವಿಕಲ ಮಾಜಿ ಸೈನಿಕ ಎಂಬ ಒಂದು ಕರುಣೆನೂ ಇಲ್ದಿರ ನನಗೆ ಈ ಥರ 26 ವರ್ಷ ಸತಾಯಿಸಿದ್ದಾರೆ. ಅದಕ್ಕಾಗಿ ಬೇಸತ್ತು ಇವತ್ತು ಕಾರ್ಗಿಲ್ ದೇಶಾದ್ಯಂತ ಕಾರ್ಗಿಲ್ ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ನಾನು ಆ ಕಾರ್ಗಿಲ್ ವಿಜಯೋತ್ಸವದಿಂದೇ ನಾನು ಉಪವಾಸ ಸತ್ಯಾಗ್ರಹ ಪ್ರಾರಂಭ ಮಾಡ್ತಾ ಇದ್ದೀನಿ ಸರ್.
ಸರ್,
ಕೊನೆ ತನಕ ನ್ಯಾಯ ಪಡೆಯೋ ತನಕ ನಾನು ಹೋರಾಟ ಮುಂದುವರೆದೇ ಹೊರೆಯುತ್ತೆ ಸರ್.
ಈಗ ಇದುವರೆಗೂ ಎಲ್ಲೆಲ್ಲಿ ನೀವು ಈ ಒಂದು ಜಮೀನು ಬೇಕು ಅಂತಕ್ಕಂಥ ಹೋರಾಟ ಮತ್ತು ಎಲ್ಲೆಲ್ಲಿ ಅರ್ಜಿಗಳನ್ನು ತಾವು ಸಲ್ಲಿಸಿದ್ದೀರಿ ಸರ್?
ಸರ್, ನನ್ಗೆ 2005ರಲ್ಲೇ ಇಲ್ಲಿ ಜಮೀನಿಲ್ಲ ಅಂತ ಹೇಳ್ಬಿಟ್ಟು ಶ್ರೀನಿವಾಸಪುರಕ್ಕೆ ಕಳಿಸ್ತಾರೆ. 20ರಲ್ಲಿ ಬೆಂಗಳೂರವ್ರು ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ, ನನಗೆ ಮಾತ್ರ ಕೊಡೋದಕ್ಕೆ ಜಮೀನು ಇರಲಿಲ್ಲ. ಆದ್ರಿಂದ ನಾನು ಸರ್ಕಾರಕ್ಕೆ ಪತ್ರ ಬರ್ದಿದ್ದೀನಿ. 20ರಲ್ಲಿ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಕೊಟ್ಟಿದ್ದೀನಿ, ಆರ್ ಅಶೋಕ್ ಅವ್ರಿಗೆ ಮನವಿ ಕೊಟ್ಟಿದ್ದೀನಿ, ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ 2 ಬಾರಿ ಕೊಟ್ಟಿದ್ದೀನಿ, ಈಗಿನ ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದೀನಿ. ಯಾರಿಗೆ ಕೊಟ್ಟರು ಇಲ್ಲಿ ಪತ್ರ AC ಆಫೀಸ್ಗೆ ಹೋಗುತ್ತೆ, ವಾಪಸ್ ಬರುತ್ತೆ. ಒಬ್ಬ ಮಂತ್ರಿಗೆ ಬರೆದಾಗ ACಗೆ ಹೋಗುತ್ತೆ ಮತ್ತು ವಾಪಸ್ ಬರುತ್ತೆ. ಅದೇನೋ ತೆಲುಗುನಲ್ಲಿ ಹೇಳ್ತಾರೆ, ರೆಡ್ ಹೊಚ್ಚ ಮೊದಲು ಎತ್ತು, ಅಷ್ಟೇ ಆಗ್ತಿರೋದು. ಇನ್ನೇನು 26 ವರ್ಷ ಇದೇ ಸರ್ ಆಗ್ತಾ ಇರೋದಕ್ಕೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.